ರೋಡ್ ಬ್ಯಾಗ್ ಇಸ್ಕೊಳ್ಳೋರು ಯಾರೂ ಇಲ್ಲ. ಗ್ರಾಮ ಪಂಚಾಯತಿಯವರು ಸ್ವಲ್ಪ ಪಿ ಡಿ ಒ ಆಗಲಿ ಯಾರೇ ಆಗಲಿ ಪ್ರತಿಯೊಬ್ಬ ಯಾರೂ ಬಂದು ವಿಸಿಟ್ ಮಾಡಲ್ಲ. ಅಲ್ಲೆಲ್ಲ ಬಾತ್ರೂಮ್ ಮಾಡ್ತಾರೆ, ಆ ನೀರೆಲ್ಲ ಹಿಂಗೆ ಬರುತ್ತೆ, ಮನೆ ಒಳಗಡೆ ಎಲ್ಲ ಬರುತ್ತೆ. ನಾವು ಹೆಂಗೆ ಸರ್ ಊಟ ಮಾಡೋದು? ಅದು ಸ್ವಲ್ಪ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮಕ್ಕಳಿಗೆ ಸೊಳ್ಳೆ ಪಳ್ಳೆ ಎಲ್ಲ ಇರ್ತವೆ ನೋಡ್ರಿ. ಚರಂಡಿನೇ ಕ್ಲೀನ್ ಮಾಡಿಲ್ಲ. ನೀವು ಸ್ವಲ್ಪ ಎಚ್ಚೆತ್ಕೋಬೇಕು. ಮತ್ತು ಲೈಟ್ ಇಲ್ಲ ಇಲ್ಲಿ, ಕತ್ಲಲ್ಲಿ ಓಡಾಡಬೇಕಾಗುತ್ತೆ. ಅದು ಸ್ವಲ್ಪ ನೀವು
ಎಷ್ಟು ಎಷ್ಟು ವರ್ಷ ಆಗಿದೆ ಲೈಟ್ ಹಾಕಿದ್ದು?
ಸರ್, ಇದು ಐದು ವರ್ಷ ಆಗಿತ್ತು ಅವರು.
ಹಾಂ
ಇವಾಗ ಅದು ಕೆಟ್ಟೋಗ್ಬಿಟ್ಟು ಆಗಲೇ ಇನ್ನೇನು ನಿಯರ್ ಒಂದು ಆರು ತಿಂಗಳಾಗುತ್ತೆ.
ಹಾಂ.
ಆರು ತಿಂಗಳಿಂದ ಎಲ್ಲ ಕತ್ಲಲ್ಲಿ ಓಡಾಡ್ತವ್ರೆ.
ಒಟ್ಟಲ್ಲಿ ಕಾಲೋನಿನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ.
ಯಾರೂ ಎಲ್ಲಿ ತಲೆಗೆ ಹಾಕ್ಕೊಳ್ಳಲ್ಲ ಸರ್.
ಹಾಂ.
ಕಾಲೋನಿ ಅಂದ್ರೆ ಏನೋ ಒಂಥರ ಅಂತ ನೋಡ್ಕೊತ ನೋಡ್ತಾರೆ.
ಹ್ಞೂ.
ಕಾಲೋನಿ ನೋಡಿ, ಅದೆಲ್ಲ ಅಲ್ಲಿ ಬಾತ್ರೂಮ್ ಮಾಡೋ ನೀರೆಲ್ಲ ಹಿಂಗೆ ಬರುತ್ತೆ. ಇಲ್ಲೆಲ್ಲ ಮಕ್ಕಳೆಲ್ಲ ಇರ್ತಾರೆ, ಅವ್ರು ಹೆಂಗೆ ಊಟ ಮಾಡ್ತಾರೆ? ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಗುತ್ತೆ. ಸ್ವಲ್ಪ ನೀವು ಗ್ರಾಮ ಪಂಚಾಯತಿಯವರು ಇದನ್ನ ಎಚ್ಚೆತ್ಕೋಬೇಕಂತ ನಮ್ಮ ಕಾಲೋನಿ ಪರವಾಗಿ ನಾನು ಹೇಳ್ತೀನಿ ಸರ್.
ನಮ್ಮ ಪಂಚಾಯತಿಯಲ್ಲಿ ಇಲ್ಲ, ನಾವು ಟೆಂಪ್ರವರಿ ತಗೊಂಡಿದ್ದೀವಿ.
ಅದು
ಅವ್ರಿಗೆ ತಿಂಗಳ ತಿಂಗಳ ಸಂಬಳ ಕೊಡಕ್ಕೆ ಅಲ್ಲಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ ಅವ್ರಂತಾರೆ.
ಹಾ
ಅವ್ರು ಕೆಲಸ ಮಾಡಕ್ಕೆ ನಿರ್ಲಕ್ಷ್ಯ ಮಾಡ್ತಾರೆ.
ಹಾ ಅಲ್ಲ, ಈಗ ಯಾರಿಗೇ ಆಗ್ಲಿ ಸಂಬಳ ಕೊಟ್ಟಿರ್ತಾನೆ ಪಾಪ ಕೆಲಸ
ಹಾಗಾಗಿ ಹಾ
ಅದೇ ಅದೇ ಸರ್, ಅದೇ
ಮಾಡೋದು.
ಹಾಗಾಗ್ಬಿಟ್ಟು ಮಾಡಿಸಿದ್ವಿ. ಮೊನ್ನೆ ಮಳೆ ಬಂದಾಗೆಲ್ಲ ಲಾಕ್ ಆಗಿದೆ. ಮೈನ್ ಡೌನ್ ಇದು, ಡೌನ್ ಪಾಯಿಂಟ್ ಇದು ಊರಿಗೆ.
ಹಾ ಹಾ ಹಾ
ಆ ಊರೆಲ್ಲ ಚೆನ್ನಾಗಿ ಕಾಲೋನಿನೇ ಸಮಸ್ಯೆ ಅಲ್ವಾ ಸರ್?
ಊರಾಗ ಸರ್ ಊರಾಗ ಬನ್ನಿ ಸರ್, ಕಾಲೇಜಿಗೆ ಬನ್ನಿ ಸರ್, ನೋಡಿ ಬನ್ನಿ ನೋಡಿ.
ಕಾಲೋನಿ ಸರ್, ಅದೊಂದು ಅದೊಂದು ಸಮಸ್ಯೆ ಇದೆ.
ಯಾಕೆ ಎಲ್ಲ ಹಂಗೆ ಐತೆ ಕಾಲನೆಗೆಲ್ಲ ಹಂಗೆ ಐತೆ, ಊರಾಗ ಹಂಗೆ ಇದಾವು ಇವಾಗ ಹಂಗೆ ಊರಾಗ ಹಂಗೆ ಇದಪ್ಪ.
ಅಲ್ಲೇ ಇವ್ರೇ ಇವರು ಮಾಜಿ ಅಧ್ಯಕ್ಷರು ಇರ್ಬೇಕಿಲ್ಲ, ಹಂಗೆ ಬರ್ರಿ ಅಣ್ಣ, ಅದೊಬ್ರು ಚೂಪಿಸಮ್ಮ.
ಕಾಲನ ಬನ್ನಿ ಬನ್ನಿ ಸರ್.
ಬರ್ರಿ ಬೇಗ.
ಸ್ವಲ್ಪ ಬ್ಲಾಕ್ ಆಗಿದೆ, ಇಲ್ಲೊಂದು ಕ್ಲೀನ್ ಮಾಡ್ಕೊಂಡ್ರೆ ಎಲ್ಲ ನೀಟ್.
ಯಾ ನಂಬರು ಪ್ರೆಸಿಡೆಂಟ್ ಅವ್ರು ಯಾರು ಕಿವಕ್ಕಾಗ್ತಲ್ಲ, ಕಿವಕ್ಕಾಗ್ತದೆ.
ಯಾರು ಹೇಳಿದ್ರು ಒಬ್ರು ಕೇಳಿಸ್ಕೊಂತ ಇಲ್ಲ.
ಊರ ಇವಾಗ ಹಂಗೆ ಇದಾವ, ಊರಾಗ ಹಂಗೆ ಇದೆ.
ಆಹಾ ಸರ್, ಟೆಂಪ್ರವರಿ ತಗೊಂಡಿರೋ ಮೆಂಬರ್ಗಳು, ಪಿ ಡಿ ಒ ಮೇಡಮ್ ಅವರೆಲ್ಲ ನಮ್ಮ ಹತ್ರ ಇಲ್ಲಿ ಚರಂಡಿ ನೋಡಕ್ ಒಂದ್ಸಲ ಬರ್ಬೇಕು.
ಹಾ ಯಾರು ಯಾರು ಮಾತಾಡ್ತಾರೆ?
ಅದೇ ಇವರೆಲ್ಲ
ಅದು ಊರಾಗ ಹಂಗೆ
ಯಾರು ಪಿ ಡಿ ಯಾರು?
P D O Komala madam
ಎಷ್ಟು ದಿನ ಆಯ್ತು ಬಂದವ್ರು ನಿಮಗೆ?
ಬಂದೇ ಸರ್.
ಅವ್ರಿಗೆ ಒಂದ ಒಂದು ತಿಂಗಳಾಯ್ತು ಸರ್.
ತಿಂಗಳಾಗಿದೆ.
ಹ್ಮ್ ಎರಡು ತಿಂಗಳಾಗತ್ತೆ ಬಂದು
ಟೆಂಪ್ರವರಿ ತಗೊಂಡಿರೋದಕ್ಕೂ ಬಿಲ್ ಕಲೆಕ್ಟರ್ ಬರ್ಬೇಕು, ಅವರೆಲ್ಲ ಬರ್ಬೇಕು ಇಲ್ಲಿ.
ಎಲ್ಲ ಬರ್ಬೇಕು. ಇವಾಗ ಎಲ್ಲ ಹೆಂಗೆ ಅದಾವ ಊರಾಗ ಊಟ ಹಂಗೆ ಇದೆ. ಯಾರು ಕೈಲಿ ಕಿವಕ್ಕಾಗ್ತಲ್ಲ.
ಮೆಂಬರ್ಗಳು ಫಸ್ಟ್ ಆಫ್ ಆಲ್ ಮೆಂಬರ್ಗಳು, ಅಧ್ಯಕ್ಷರು ಎಲ್ಲ ಬರ್ಬೇಕು ಇಲ್ಲಿ.
ಹಾ
ಎಷ್ಟು ಜನ ಅವರ ಇಲ್ಲಿ ಮೆಂಬರ್ಗಳು?
ಇಲ್ಲಿ ಮೂರ್ ಜನ ಇದ್ದಾರೆ ಸರ್.
ಮೂರು ಜನ ಅವರ. ಓಕೆ ಓಕೆ.
ಆ ಈ ಸರಿ ಬ್ಯಾಂಗ್ಳೂರಲ್ಲಿ ನಾಲ್ಕು ಜನ,
ನಾಲ್ಕು ಜನ ಗುಂಡಾರ್ಲಹಳ್ಳಿ ಇರೋದು.
ಗುಂಡಲಹಳ್ಳಿನ ಎಷ್ಟು ಜನ ಅವರ?
ನಾಲ್ಕು ಜನ ನಾಲ್ಕು ಜನ.
ಗುಂಡಾರ್ಲಲ್ಲಿ ನಾಲ್ಕು ಜನ
ಅವ್ರ ಗಮನಕ್ಕೆ ತಂದ್ರು ಈ ಥರ ಎಲ್ಲ ಗಲೀಜು ಇದಾಗಿದೆ ಚರಂಡಿ.
ಹಾ ಏನು ಕಿವಾಗ ಯಾರು ಕಿವಾಕಂತಲ್ಲ.
ಮೆಂಬರ್. ಮೆಂಬರ್ ಇವಾಗ ಇವ್ ಇವರು ಇವರು ಪ್ರೆಸಿಡೆಂಟೇ, ಮಾಜಿ ಪ್ರೆಸಿಡೆಂಟೇ
ಈಗ ಪ್ರೆಸಿಡೆಂಟ್ ಮಾಜಿ
ಹೌದು.
ಇವರು.
ಪ್ರೆಸಿಡೆಂಟ್ ಅವ್ರ ಕಿವಾಕಂತಲ್ಲ.
ಇವಾಗ ಟೆಂಪ್ರವರಿ ತಗೊಂಡ್ ತಗೊಂಡಿದ್ದೀವಿ.
ಹಾ
ಆ ಇವಾಗ ಇವಾಗ ಎತ್ತಾಸ್ಕ ಮಾತ್ರ ಈ ಸರಿ ಯಾವ್ದನ್ನ ಕೇಳಿದ್ರೆ ಯಾರು ಇಲ್ಲ ಅಂತ ಹೇಳ್ತಾರೆ ಇವರೆಲ್ಲ.
ಹ್ಮ್.
ಊರಾಗ ಹೆಂಗ್ ಇವಾಗ ಹೆಂಗೆ ಇದೆ, ಊರಾಗ ಊಟ ಹಂಗೆ ಇದಾವೆ.
ನಾನು ಹೇಳ್ತೀನಿ, ನೀನು ಒಂದು ಕೆಲಸ ಮಾಡು, ಈಗ ಒಂದು ಆಟೋ ತಗೊಂಡೋಗಿ ಅಕ್ಕನ ಕರ್ಕೊಬಾ ಚರ್ಚ್ ಹತ್ರ.
ಮತ್ತೆ ಯಾರು ಅದ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ ಅಂಕಲ್.
ಹ್ಞೂ
ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಬಿಡ್ತಾ ಇರ್ತಾರೆ. ಮನೆ ಮುಂದೆ ಅವ್ರವ್ರು ಕ್ಲೀನ್ ಮಾಡ್ಕೊತಾರೆ ಅದು ಅಷ್ಟೇ. ಈ ಕಡೆ ಬೆಸ್ಟು. ಇನ್ನು ನಮ್ಮ ಮನೆ ಕಡೆ ನೋಡಿದ್ರೆ ಅದು ಕ್ಲೀನೇ ಮಾಡಿಲ್ಲ ಅಂಕಲ್.
ಹ್ಞೂ ಹ್ಞೂ.